ಅವ್ರಿಗೆಲ್ಲ.
ಚಳ್ಳಕೆರೆ ಹೃದಯ ಭಾಗವಾಗಿರುವ ನೆಹರು ಸರ್ಕಲ್ ಹಾಗೂ ಖಾಸಗಿ ಬಸ್ ನಿಲ್ದಾಣ ಮಧ್ಯೆ ಇರುವ ಮೊದಲನೇ ಅಡ್ಡ ರಸ್ತೆ.
ಹಾ.
ಈ ರಸ್ತೆಯಲ್ಲಿ ಹಾಸ್ಪಿಟಲ್ ಹಾಗೂ ಲ್ಯಾಬ್ ಇದ್ದು ಹಾಸ್ಪಿಟಲ್ಗೆ ಹೋಗುವ ರೋಗಿಗಳು ಹಾಗೂ ಸಾರ್ವಜನಿಕರಿಗೆ ಸಂಚಾರ ಕಷ್ಟಕರ. ರಸ್ತೆ ತುಂಬಾ ಗುಂಡಿ ಬಿದ್ದಿದ್ದು ರಸ್ತೆ ತುಂಬಾ ಕಲ್ಲುಗಳು ತುಂಬಿಕೊಂಡಿವೆ. ಇದರ ಬಗ್ಗೆ ನಗರಸಭೆಗೆ ಹಲವಾರು ಬಾರಿ ಗಮನಕ್ಕೆ ತಂದಿದ್ದೇವೆ. ಆದರೆ ಈ ರಸ್ತೆಯನ್ನು ಸರಿ ಮಾಡಿಸುತ್ತಿಲ್ಲ. ನಗರಸಭೆಯಲ್ಲಿ ಹಣ ಇಲ್ಲದಿದ್ದರೆ ಹೇಳಿ, ನಾವು ಸಾರ್ವಜನಿಕರಿಂದ ದೇಣಿಗೆ ಸಂಗ್ರಹಿಸಿ ನಗರಸಭೆಗೆ ನೀಡುತ್ತೇವೆ.
ಆದ್ರೆ ಯಾವುದೇ ರೀತಿ ಗಮನ ಮೊದಲನೇದಾಗಿ ನೆಹರು ಸರ್ಕಲ್
ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹೃದಯ ಭಾಗ ಆಗ್ತಿರ್ತದೆ. ಮೊದಲನೇ ಕ್ರಾಸ್ ಇಲ್ಲಿ ಜನ ಓಡಾಡಕ್ಕಂತೂ ಆಗ್ತಾನೆ ಇಲ್ಲ. ಏನು ಬರೀ ನೋಡ್ರಿ ಯಾವ ಮಟ್ಟದಲ್ಲಿ ನೀರು ನಿಂತಿದ್ದಾವೆ ನೋಡ್ರಿ, ಕಲ್ಲುಗಳು ಯಾವ ಮಟ್ಟದಲ್ಲಿದ್ದಾವೆ, ಹುಡುಗರು ಮತ್ತು ಪಕ್ಕದಲ್ಲಿ ಅಂಗಡಿಗಳಿದ್ದಾವೆ, ಕಲ್ಲುಗಳು ಎದ್ದೋಗಿದ್ದಾವೆ.
ಕೆಲ್ಸ ಹೊರಟ್ರೆ. ಹ್ಮ್ ಹೋಗದೆ. ಹ್ಮ್ ಅಣ್ಣ ರಾಜಣ್ಣ ಹೇಳ್ದ.
ಹಲವಾರು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ತೋರ್ಸಪ್ಪ, ಪೂರ್ತಿ ತೋರಿಸು, ತೋರಿಸಿ, ಅದೆಲ್ಲ ತೋರಿಸಿ, ಇದೆಲ್ಲ ತೋರಿಸಿ, ಪೂರ್ತಿ ತೋರಿಸಿ. ಯಾವ ಮಟ್ಟದಲ್ಲಿದೆ ಅಂದರೆ ಹಾಳಾಗಿ ಹೋಗ್ಬಿಟ್ಟಿದೆ. ಏನು ನಗರ ನಗರಸಭೆಯಲ್ಲಿ ಹೋಗಿ ಮನವಿ ಕೊಟ್ಟಿದ್ದು ಆಗೈತೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ನೋಡ್ರಿ, ಈ ಪಾಟಿ ಕಲ್ಲುಗಳು ನೋಡ್ರಿ, ಇಲ್ಲೆಲ್ಲ ಕಲ್ಲುಗಳು ಯಾವ ಮಟ್ಟಿಗೆ ಎದ್ದಿದಾವೆ ಅಂದ್ರೆ ನೋಡ್ರಿ, ನೀವೇ ನೋಡ್ರಿ, ಎಲ್ಲ ಭಾಳ ಸಮಸ್ಯೆ ಆಗಿದೆ.
ಇವೆಲ್ಲ ತೆಗ್ದಾಕಿರೋ ಕಲ್ಲುಗಳು.
ತೆಗೆದಾಕಿರೋ ಕಲ್ಲುಗಳು ನೋಡ್ರಿ, ವಯಸ್ಸಾದವರು ಓಡಾಡ್ತಿರ್ತಾರೆ. ಆ ಸ್ಯಾಂಕ್ಷನ್ ಆಗಿದೆ ಅಂತಂದಂತಾರೆ, ಇಲ್ಲಿವರೆಗೂ ಇದ್ರದ್ದು ಯಾರು ಸಂಬಂಧಪಟ್ಟಿದೆ ಏನು ಎತ್ತ ಅನ್ನೋದು ಒಬ್ರು ಒಬ್ರು ಗಮನಕ್ಕೂ ಬಂದಿಲ್ಲ. ಆ ನೋಡ್ರಿ, ನೀವೇ ನೋಡ್ರಿ, ಮಳೆ ಬಂದಿದೆ ಅಂದ್ರೆ ಕಲ್ಲುಗಳೆಲ್ಲ ಎದ್ದೇಳ್ತವೆ. ಸಣ್ಣ ಪುಟ್ಟ ಮಕ್ಕಳು ಓಡಾಡ್ತಿರ್ತಾರೆ.
ಏ ನಿಮ್ಮನ್ನ ಯಾಕೆ ಮಾಡೋಣ ಬಿಡ್ರಿ.
ಕೂಡಲೇ ಇದಕ್ಕೊಂದು ಒಳ್ಳೆ ಕಾರ್ಯನಿರ್ವಹಿಸಿ ದಯವಿಟ್ಟು ಇದನ್ನ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಂತೀವಿ.
ಹ್ಞೂನಣ್ಣ, ಯಾಕ? ಅದೇ ಮುನ್ಸಿಪಾಲ್ಟಿಯವ್ರಿಗೆ ಯಾಕೆ?
ಇಲ್ಲಿದ್ರೆ ಮೇಲಿನ ಅಧಿಕಾರಿಗಳ ಗಮನಕ್ಕೆ ಹೋಗ್ತೀವಿ, ಇಲ್ಲ ಅಂದ್ರೆ ನಿಮ್ಮ ನಗರಸಭೆಯಲ್ಲಿ ದುಡ್ಡಿಲ್ಲ ಅಂದ್ರೆ ಇಲ್ಲಿ ಇರುವಂತ ಜನಸಾಮಾನ್ಯರ ಹತ್ರ ನಾವೇ ದೇಣಿಗೆ ಮುಖಾಂತರ ನಿಮ್ಮ ಅಲ್ಲೇ ತಂದು ಕೊಡ್ತೀವಿ. ನಮಸ್ಕಾರ.